ತೊಗೊಂಡಿದ್ದೇನೆ ಹನ್ನೊಂದನೇ ಡಿಸೆಂಬರ್ಗೆ. ಆನಂತರ ಎಲ್ಲ ಕಡೆ ವಿಸಿಟ್ ಮಾಡಬೇಕಾಗಿತ್ತು. ಅದರ ಜೊತೆಗೆ ನಾಲ್ಕು ಐದು ದಿವಸ ಹಿಂದೆ ಒಂದು ವಿಡಿಯೋ ಕೂಡ ಈ ಕಾರಾಗೃಹಕ್ಕೆ ಸಂಬಂಧಪಟ್ಟದ್ದು ವೈರಲ್ ಆಗಿತ್ತು. ಅದರ ಬಗ್ಗೆ ಈಗಾಗಲೇ ನಮ್ಮ additional inspector general Anand Reddy ಅವರು ಅವರು ಒಂದು ವಿಚಾರಣೆ ನಡೆಸ್ತಾ ಇದ್ದಾರೆ. ನಿನ್ನೆಯಿಂದ ಅವರು ನಡೆಸ್ತಾ ಇದ್ದಾರೆ, ಇನ್ನೂ ಅವರು ಮಾಡಬೇಕಾಗತ್ತೆ. ಸೊ ಇಪ್ಪತ್ತನೇ ತಾರೀಕುವರೆಗೆ ಅವರಿಗೆ ಟೈಮ್ ಕೊಟ್ಟಿದ್ದೇನೆ, ಯಾಕೆಂದರೆ ಇನ್ನೊಂದು ರೌಂಡ್ ಅವರು ಬರಬೇಕಾಗತ್ತೆ. ಸೊ ಅಲ್ಲಿ ಏನೇನು ದೂರುಗಳು ಇವೆ, ಬೇರೆ ಯಾವುದು ಲೋಪದೋಷಗಳು ಇವೆ, ಸೊ ಎಲ್ಲ ಬಗ್ಗೆ ಅವರು ಸಮಗ್ರವಾಗಿ ತನಿಖೆ ನಡೆಸಿ ಆನಂತರ ಇದು ನಮಗೆ ವರದಿ ಕೊಡ್ತಾರೆ. ಆ ವರದಿ ನಾವು ಸರ್ಕಾರಕ್ಕೆ ನಾವು ಕಳಿಸ್ತೀವಿ ಅದು ಮುಂದಿನ ಕ್ರಮಕ್ಕಾಗಿ. ಸೊ ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ಕ್ರಮ ಆಗಲಿ, ಅದರ ಸಲುವಾಗಿ ನಾವು ನೋಡ್ತೀವಿ ಕಿ ಏನು ಅವ್ರ ಮೇಲೆ ಏನು ಇದು ಬರುತ್ತೆ, ಏನು ಪ್ರೂವ್ ಆಗುತ್ತೆ, ಆ ಪ್ರಕಾರ ಸರ್ಕಾರಕ್ಕೆ ನಾವು ವರದಿ ಕೊಡ್ತೀವಿ.
ತಾವು ನಾಲ್ಕು ಗಂಟೆ
ಅಲ್ಲ, ನಮಗೆ ಲೋಪಗಳು ನೇರವಾಗಿ ಏನಿದಕ್ಕಿಲ್ಲ, ಕೆಲವು ಜನ ಕೆಲವು ದೂರುಗಳು ಕೊಟ್ಟಿದ್ದಾರೆ, ಅದು ನಾವು ಅದಕ್ಕೆ ಪರಿಶೀಲನೆ ನಾವು ಮಾಡೋಕ್ಕೆ ಹೇಳಿದ್ದೀವಿ. ಅದು ಯಾಕೆಂದರೆ ನಾವು ಬಂದಾಗ ಅದು ಬೇರೆ ಟೈಪ್ ಇರ್ಬೋದು, ನಾವು ಹೋದರೆ ಅದು ಬೇರೆ ಟೈಪ್ ಇರ್ಬೋದು. ಸೊ ಅದು ಪರಿಶೀಲನೆ ಮಾಡಲಿಕ್ಕೆ ಹೇಳಿದ್ದೀವಿ. ಅವರು ಕೈದಿಗಳು ಇದ್ದರು, ಅವರು ಬೇರೆ ಬೇರೆ ಕೆಲವು ಅಹವಾಲು ಅಹವಾಲುಗಳು ಹೇಳಿದ್ದಾರೆ. ನಮ್ಮ ಸಿಬ್ಬಂದಿಗಳದ್ದು ಕೂಡ ಅವ್ರದ್ದು ಕೂಡ ಅಹವಾಲುಗಳು ಇವೆ, ಎಲ್ಲ ನಾವು ಪರಿಶೀಲನೆ ಮಾಡಿದ್ದೀವಿ.
ತಾವು ಚಾರ್ಜ್ ತಗೊಂಡ್ಮೇಲೆ ಕಾಕ್
ವಿಡಿಯೋಗಳು ಈಗ ರಿಲೀಸ್ ಆಗಿದೆ, ಅದು ಚಾರ್ಜ್ ತೊಗೊಂಡಿದ್ದ ತಕ್ಷಣ ಆಗಿಲ್ಲ, ಈಗ ಎರಡು ದಿವಸ ಹಿಂದೆ ಅದು ರಿಲೀಸ್ ಆಗಿದೆ. ಅದು ಅದು ಕಾಕ್ತಾಳಿಲ್ಲ, ಹಳೆ ವಿಡಿಯೋಗಳು ರಿಲೀಸ್ ಮಾಡ್ತಾ ಇದ್ದಾರೆ. ಹಳೆ ಆಗಲಿ ಹೊಸ ಆಗಲಿ ನಾವು ಪರಿಶೀಲನೆ ಮಾಡಬೇಕಾಗತ್ತೆ.
ಅದು ಯಾಕೆ ಮಾಡ್ತಿದ್ದಾರೆ ಸರ್?
ಅವು ವಿಡಿಯೋಗಳಂತೂ ಜೈಲ್ದಲ್ಲ ಸರ್ ಅದು?
ಅವ್ರು ರಿಲೀಸ್ ಯಾಕೆ ಆಗ್ತಿದೆ ಮತ್ತು ಅದರಿಂದ ಏನು ಇಂಟೆನ್ಷನ್ ಇದೆ ಅಂತ ಸರ್?
ಅಲ್ಲ, ಅದು ನಾವು ನೋಡಬೇಕಾಗತ್ತೆ. ನಾವು ಈಗ ಹೇಳೋದು ಸರಿ ಆಗಲ್ಲ, ಅದು ಪರಿಶೀಲನೆ ಇಲ್ಲ, ನಮ್ಮ ತನಿಖಾಧಿಕಾರಿ ಇದ್ದಾರೆ, ಅವರು ಮಾಡ್ತಾರೆ. ಆದರೆ ಯಾರು ಯಾರಿದ್ದಾರೆ ಅವ್ರ ಮೇಲೆ ನಾವು ಏನು ಸ ಕ್ರಮ ಆಗಬೇಕು, ಯಾರು ಉದ್ದೇಶಪೂರ್ವಕವಾಗಿ ಮಾಡ್ತಿದ್ರೆ ಅವ್ರ ಮೇಲೆ ಕೂಡ ಕ್ರಮ ಆಗುತ್ತೆ. ಯಾರು ಇದು ಇದರ ಸಲುವಾಗಿ ಕಾರಣೀಭೂತಿದ್ದಾರೆ ಈ ಎಲ್ಲ ಘಟನೆ ಸಲುವಾಗಿ ಅವ್ರ ಮೇಲೆ ಕೂಡ ಕ್ರಮ ತಗೊಳ್ಳಿಕ್ಕೆ ನಾವು
ಅಲ್ಲ,
ಸರ್,
ಸರ್ಕಾರಕ್ಕೆ ನಾವು
ಉದ್ದೇಶನ ದುರುದ್ದೇಶನ
ವಿಡಿಯೋಗಳು ಜೈಲ್ದಲ್ಲ ಸರ್?
ಆರ್ ಡಿ ಪಾಟೀಲ್ ಇಲ್ಲಿಂದ
ಅವ್ರೇನೋ ವೈ
ಯಾರು ಯಾರ್ದು ನಮ್ಮ ತನಿಖೆ ಇದು ವಿಚಾರಣೆಯಲ್ಲಿ ಯಾರು ತಪ್ಪು ಕಂಡು ಬರುತ್ತೆ ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಯಾರು ಹಂತಲ್ಲಿ ಇದು ಮಾಡ್ಬೋದು.
ಅಲ್ಲಿ ಆರ್ ಡಿ ಪಾಟೀಲ್
ಒಂದು ನಿಮಿಷ, ಒಂದು ನಿಮಿಷ, ಒಂದು
ಅದು ನಾನು ಹೇಳಿದೆ ಮೊದಲೇ, ಎಲ್ಲ ಅಂಶಗಳು ನಾವು ಸಮಗ್ರವಾಗಿ ಕುಲಂಕುಷವಾಗಿ ನಾವು ಅದು ಪರಿಶೀಲನೆ ನಾವು ಮಾಡ್ತೀವಿ. ನಾವು ಈಗ ನಾನು ತನಿಖಾಧಿಕಾರಿಯಾಗಿ ನಾನು ಬಂದಿಲ್ಲ, ನಾನು ವಿಚಾರಣಾಧಿಕಾರಿ ಹಾಗೆ ನಾನು ಬಂದಿಲ್ಲ, ನಾನು ಈ ಇಲಾಖೆದು ಮುಖ್ಯಸ್ಥಾಗಿ ಬಂದಿದ್ದೇನೆ, ಒಂದು ನೋಡೋಕ್ಕೆ ಬಂದಿದ್ದೇನೆ. ಮತ್ತು ಎಲ್ಲರಿಗೆ ಒಂದು ಜನರಲ್ ಆಗಿ ಚೆನ್ನಾಗಿ ಕೆಲಸ ಮಾಡಬೇಕು. ಮುಂದೆ ಏನಿದೆ ಈ ರೀತಿ ಘಟನೆ ಹಿಂದೆ ಏನಾಗಿದೆ, ಈ ರೀತಿ ವಿಡಿಯೋ ರಿಲೀಸ್ ಆಗಿದೆ, ಅದು ಆಗಬಾರ್ದು, ಆ ರೀತಿ ಒಂದು ಎಚ್ಚರಿಕೆ ಕೂಡ ನೀಡೋಕ್ಕೆ ನಾನು ಬರ್ತಿದ್ದೇನೆ.
ಸರ್, ಅವು ವಿಡಿಯೋಗಳಿದ್ದು ಇದೇ ಜೈಲಿಂದಲ್ಲ ಸರ್?
ನಾನು ಹೇಳಿದೆ, ನಾನು ತನಿಖಾಧಿಕಾರಿ ಇಲ್ಲ, ನಾನು ವಿಚಾರಣಾಧಿಕಾರಿ ಇಲ್ಲ, ನಾನು ಇಲಾಖೆ ಮುಖ್ಯಸ್ಥ ಹಾಗೆ ನಮ್ಮದು ರೋಲ್ ಬೇರೆ, ಗೊತ್ತಾಯ್ತಾ?
ಅಲ್ಲ, ಒಂದು ಅಲ್ಲ ಸರ್, ಒಂದು ಜೈಲಲ್ಲಿ ಈ ರೀತಿ ಆಕ್ಟಿವಿಟಿ
ಇದು ಹಳೇ ವಿಡಿಯೋ ಇದೆ. ಸೊ ನಾವು ನಮ್ಮ ಟೈಮ್ಗೆ ಇದ್ದರೆ ನಾವು ಇನ್ನೂ ನಾವು ಕಠಿಣವಾದ ಕ್ರಮ ನಾವು ಜರುಗಿಸ್ತೀವಿ, ಅದು ನಾನು ಅಷ್ಟೇ ಹೇಳ್ತೀನಿ. ಇದು ಇದ್ದರೆ ಈ ರೀತಿ ನಮ್ಮ ಅಧಿಕಾರಿ ಒಂದು ಕುಮ್ಮಕ್ಕಿಂದ ಅಥವಾ ಏನಾದರೂ ಮಾಡಿದರೆ ಡೆಫಿನೆಟ್ಲಿ ಅವ್ರ ಮೇಲೆ ಕಠಿಣವಾದ ಕ್ರಮ ನಾವು ಜರುಗಿಸ್ತೀವಿ.
ಅದರಲ್ಲಿ ಇದು ಪೇಪರ್ಗಳು ಆಗಸ್ಟ್.
ಅಲ್ಲ, ಬಹಳ ಹಳೆಯ ಬಹಳ ವರ್ಷದಿಲ್ಲ, ನಾವು ಅದು ನಿಮಗೆ ಪ್ರ ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದೇನೆ. ಸೊ ಅದು ನಾವು ಏನಿದೆ ಅದು ನಿಮಗೆ ಪ ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿದ್ದೇನೆ ಕಿ ಎಷ್ಟು ಹಳೆ ಇದೆ.
ಅಲ್ಲ, ಒಂದು ಜೈಲಲ್ಲಿ
ಈಗ ಸಮಾಜದ ಒಂದು ಪ್ರತಿ ದೃಷ್ಟಿಕೋನ ಕೂಡ ಏನಿದೆ ಕೈದಿ ಸಲುವಾಗಿ ಬದಲಾವಣೆ ಆಗಬೇಕು, ಗೊತ್ತಾಯ್ತಾ? ಕೆಲವು ಜನ ನೀವೇ ಮಾಧ್ಯಮಗಳಲ್ಲಿ ಏನ್ರಿ ಕ ಇದು ಜೈಲಿರೋದು ಯಾಕೆ, ಅವರು ಹೊರಗಡೆ ಓಡಾಡ್ತಾ ಇದ್ದಾರೆ ಯಾರು? ಈಗ ನೋಡಿ, ಸುಧಾ ಒಂದು ಸುಧಾರಣೆದು ಕೂಡ ಕರೆಕ್ಷನಲ್ ಸರ್ವಿಸಸ್ ಕೂಡ ಭಾಳ ಮುಖ್ಯ ಇದೆ. ಆ ಕರೆಕ್ಷನಲ್ ಸರ್ವಿಸ್ ಏನಿದೆ, ಅವರು ಹೋಗಿ ಅಲ್ಲಿ ಸೆಯೊಂದು ಅವರು ಹೊರಗಡೆ ಕೆಲಸ ಮಾಡೋಕ್ಕೆ ಬಿಡ್ತಾರೆ ಅವರಿಗೆ. ಅವರು ಆರ್ತಿ ಇಲಾಖೆ ಎಲ್ಲರಿಗೆ ನಾವು ಬೇಡಿಲಿ ಇಟ್ಕೊಂಡು ಇದು ಮಾಡಿಕೊಂಡು ಆ ಮೈಂಡ್ ಸೆಟ್ ಸ್ವಲ್ಪ ಹೋಗಬೇಕು. ನೀವು ಯಾವ ರೀತಿ ಹೇಳಿದ್ದೀರಾ ಕಿ ಇಲ್ಲಿ ಇಂದ ಇಲ್ಲಿಂದ ಜನ ಒಂದು ಒಳ್ಳೆತನ ಕಲ್ ಕಲ್ ಕಲಿತ್ಬಿಟ್ಟು ಅವರು ಹೊರಗಡೆ ಹೋಗಬೇಕು. ಇದರ ಸಲುವಾಗಿ ಎಲ್ಲರೂ ಪ್ರಯತ್ನ ಪಡಬೇಕು. ಇದು ಕಾರಾಗೃಹ ಇಲಾಖೆ ಕೂಡ ಪ್ರಯತ್ನ ಪಡಬೇಕು, ಮಾಧ್ಯಮದವರು ಪ್ರಯತ್ನ ಪಡಬೇಕು, ಬೇರೆ ಯಾರು ಇದ್ದಾರೆ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಅವರು ಒಂದು ಪರ್ಸ್ಪೆಕ್ಟಿವ್ ಚೇಂಜ್ ಮಾಡಬೇಕಾಗತ್ತೆ. ನಾವು ಡೆಫಿನೆಟ್ಲಿ ಇಲ್ಲಿ ನಮ್ಮವ್ರು ಏನಾದರೂ ಇರ್ತಿ ಮುಂದೆ ತಪ್ಪು ಮಾಡಿದರೆ ಖಂಡಿತ ಅವ್ರದ್ದು ಏನಾದರೂ ಇದು ಮೆಲಫೈಡ್ ಇಂಟೆನ್ಷನ್ ಅಥವಾ ಏನಾದರೂ ಇದ್ದರೆ, ನಾನು ಈಗಾದ್ರು ನಾನು ಹೇಳ್ತಾ ಇದ್ದೀನಿ, ಈಗ ನಾನು ಹಿಂದಿಂದು ನಾನು ನೋಡಿದ್ದೇನೆ, ಆದರೆ ಈಗಾದರೂ ಕೂಡ ನೀವು ಹೇಳ್ತಾ ಇದ್ದೇನೆ ಯಾಕೆ ಅದು ಹೋಗಬೇಕು. ಆದರೆ ನಾವು ಕೂಡ ಅವ್ರಿಗೆ ಈ ರಿಫಾರ್ಮ್ ಆಗಬೇಕು, ಅದು ಒಂದು ಪ್ರೋತ್ಸಾಹನೆ ನಾವು ನೀಡಬೇಕಾಗತ್ತೆ.
ಕಲಬುರಗಿ ಜೈಲು ಹೊರತುಪಡಿಸಿ ಕಾಣಿಸ್ತಾ ಇದೆ ಸರ್ ನಮಗೆ.
ಅಲ್ಲ, ನಾವು ಬಹಳ ಮಾಡ್ತೀವಿ, ಆದರೆ ಫಸ್ಟ್ ಏನಿದೆ ಕಿ ಅಲ್ಲಿ ಒಂದು ಸ್ಟೆಬಿಲೈಸ್ ಮಾಡಬೇಕಾಗತ್ತೆ ಕಿ ಇದು ಅಕ್ರಮ ಚಟುವಟಿಕೆ ನಡೀತಾ ಇದೆ, ಅದಕ್ಕೆ ಕಡಿವಾಣ ಹಾಕೋದು ಹಾಕೋದು ಅದು ಫಸ್ಟ್ ಮೊದಲಿನ ಆದ್ಯತೆ ನಮ್ಮದು ಇರುತ್ತೆ. ಇದು ಸಾಕ್ಷಿ ನಮಗೆ ಬಂದಿಲ್ಲ, ಆದರೆ ಇದು ನೀವು ಹೇಳ್ತಾ ಇದ್ದೀರಾ ಬೇರೆ ಇದಕ್ಕೆ, ನಾವು ಅದರ ಬಗ್ಗೆ ಕೂಡ ಪರಿಶೀಲನೆ ನಾವು ಮಾಡೋಕ್ಕೆ ಹೇಳ್ತಾ ಇದ್ದೀವಿ. ನಿಮಗೇನಾದರೂ ಎವಿಡೆನ್ಸ್ ಇದ್ದರೆ ಸಾ ಅದು ಏನಿದೆ ಎವಿಡೆನ್ಸ್ ನಮಗೆ ಬೇಕು. ಸೊ ಅದು ಸಿ ಸಿ ಕ್ಯಾಮ್ರಾ ಕೂಡ ಚೆಕ್ ಚೆಕ್ ನಾವು ಮಾಡಿಸ್ತೀವಿ, ಗೊತ್ತಿದೆ. ನಿಮಗೇನಾದರೂ ಡೇಟ್ ಅಥವಾ ಏನಾದರೂ ನಿರ್ದಿಷ್ಟವಾಗಿ ಮಾಹಿತಿ ಇದ್ದರೆ ದಯವಿಟ್ಟು ನಮ್ಮ ಆನಂದ್ ರೆಡ್ಡಿ ಅವ್ರ ಜೊತೆಗೆ ಹಂಚ್ಕೊಳ್ಳಿ, ಖಂಡಿತ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ಕೊಂಡು ಅದ್ರ ಬಗ್ಗೆ ಕೂಡ ಕ್ರಮ ತಗೊಳ್ತೀವಿ.
ಸರ್, ಆಮೇಲೆ ಇನ್ನೊಂದು, ತಾವು ಇಲ್ಲಿ ಬಹಳ ಹಳಬರು ಇಲ್ಲಿ.
ನಾನೇ I G ಆಗಿ ಕೂಡ ನಾನು ಎಸ್ ಪಿ ಆಗಿ ಬಿಟ್ಟುಬಿಡಿ, ಇಲ್ಲೇ ನಾನು ಸತಿ ಮಾರ್ಕೆಟ್ ಸತೀಶ ಗಲಾಟೆ ಮಾಡಿದ್ರು ನಾವು ಓಡ್ ಬಂದಿದ್ದೀವಿ ಇಲ್ಲಿ ಬಿಡಿಸ್ಲಿಕ್ಕೆ ಮತ್ತು ಇದು ಮಾಡಲಿಕ್ಕೆ. ಲೋಕಲ್ ಪೊಲೀಸು ಕೂಡ ಸಹಾಯ ಏನಿದ್ದಾಗ ಯಾವಾಗಲೂ ಅಗತ್ಯ ಇರುತ್ತೆ, ಯಾಕೆಂದರೆ ಸ್ಟಾಫ್ದು ಕೊರತೆ ಬಹಳ ಇದೆ ಪ್ರಿಸನ್ ಡಿಪಾರ್ಟ್ಮೆಂಟ್ನಲ್ಲಿ. ಮತ್ತು ಪ್ರಿಸನ್ ಮಾತ್ರ ಇಲ್ಲ, ಕೆ ಎಸ್ ಐ ಎಸ್ ಎಫ್ನಲ್ಲಿ ಕೂಡ ಹೇಳ್ತಾರೆ ಈಗ ಅಷ್ಟು ಪೆರಿಮೀಟರ್ ಇದೆ, ಅವರಿಗೆ ಜನ ಇಲ್ಲ, ನಮಗೆ ನಲ್ವತ್ತು ಪರ್ಸೆಂಟ್ ವಾರ್ಡರ್ ಕಮ್ಮಿ ಇದ್ದಾರೆ. ಸೊ ಯಾವಾಗಲೂ ಲೋಕಲ್ ಪೊಲೀಸ್ದು ಸಹಾಯ ಸ್ವಲ್ಪ ನಮ್ಮ ಪ್ರಕಾರ ಅದು ಅಗತ್ಯ ಇರುತ್ತೆ. ನಾವು ಯಾವ ಕಷ್ಟ ಇದು ಕೆಪಾಸಿಟಿಲಿ ಅದು ಎಸ್ ಪಿ ಆಗಿ ಆಗಲಿ, I G ಆಗಿ ಆಗಲಿ, ಅಥವಾ ಬ್ಯಾಂಗ್ಳೂರ್ ಸಿಟಿಲಿ ಬೇರೆ ಬೇರೆ ಹುದ್ದೆಯಲ್ಲಿ ನಾವು ಯಾವಾಗಲೂ ಪ್ರಿಸನ್ ವಿಸಿಟ್ ನಾವು ಮಾಡ್ತಿದ್ದೀವಿ. ಕೆಲವು ಸಂದರ್ಭದಲ್ಲಿ ದಾರಿ ದಾಳಿ ಮಾಡಲಿಕ್ಕೆ ನಾವು ಹೋಗ್ತಿದ್ದೀವಿ. ಅಲ್ಲಿ ಇದು ಪ್ರಿಸನ್ ಅಥಾರಿಟೀಸ್ಗೆ ಸ್ವಲ್ಪ ಒಂದು ಒಂದು ಬಲ ಇರ್ತದೆ. ಈ ಲೋಕಲ್ ಪೊಲೀಸನ್ನಿದ್ದರೆ ಆ ಕೈದಿಗಳಿಗೆ ಸ್ವಲ್ಪ ಭಯ ಇರ್ತದೆ, ಮತ್ತು ಪ್ರಿಸನ್ ವಾರ್ಡನ್ಸ್ ಅಥವಾ ವಾರ್ಡರ್ಸ್ ಅಥವಾ ಪ್ರಿಸನ್ ಅಥಾರಿಟಿಗೆ ಅವ್ರಿಗೆ ಸ್ವಲ್ಪ ಒಂದು ಇದು ಒಂದು ಅವ್ರಿಗೆ ಅವರು ಇದ್ದಾರೆ, ಏನಾದರೂ ಆಗಿದ್ದರೆ ನಮ್ಮ ಸಹಾಯಕ್ಕೆ ಅವರು ಬರ್ತಾರೆ, ಅದು ನಾವು ನೋಡ್ತೀವಿ. ಆದರೆ ಖಂಡಿತ ನಮ್ಮ ಇಲಾಖೆನವರು ಕೂಡ ಅವರು ಇನ್ನೂ ಒಳ್ಳೆ ರೀತಿಯಿಂದ ಕೆಲಸ ಮಾಡಬೇಕು. ನಮ್ಮ ಇಲಾಖೆಗೆ ಆಗಲಿ ಅಥವಾ ಸರ್ಕಾರಕ್ಕೆ ಆಗಲಿ ಅಥವಾ ಕರ್ನಾಟಕ ರಾಜ್ಯಕ್ಕೆ ಆಗಲಿ ಆ ಕೆಟ್ಟ ಕ ಇದು ಕಪ್ಪು ಚುಕ್ಕಿ ಅಥವಾ ಕೆಟ್ಟ ಹೆಸರು ಬರಬಾರ್ದು, ಅದು ನೋಡ್ಕೊಳ್ಬೇಕು. ಮತ್ತು ನಾವು ಕರೆಕ್ಷನಲ್ ವಿಷಯ ಬಗ್ಗೆ ಅವ್ರಿಗೆ ಒಂದು ರಿಫಾರ್ಮೇಷನ್ ಬಗ್ಗೆ ನಾವು ಇನ್ನೂ ಕ್ರಮಗಳು ತಗೊಂಡು ನಮ್ಮ ರಾಜ್ಯಕ್ಕೆ ಒಂದು ಹೊಸ ಒಂದು ನಮ್ಮ ಇದು ದಿಕ್ಕಿಗೆ ಕೊಡಬೇಕು ನಮ್ಮ ಕೈದಿಗಳಿಗೆ.
ಸರ್, ಇಲ್ಲಿ ಸಾಕಷ್ಟು.
ಬಿ ಪಾಟೀಲ್ ಏನಾರು ಶಿಫ್ಟ್.